ಚಮ್ಮ ಮಾಡು. ಹಾ, ಯಾನ್ ಹುಷಾರದರಿ ಪಾರು. ವಾ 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 ಭಾಳ.
ಹ್ಞೂ
ಇವತ್ತು ಊರಾಗ ಜಾತ್ರೆ ಅದ, ಏನದ ನಿಮ್ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಹ್ಞೂ ಅದ್ರ ಬಗ್ಗೆ
ಹೆಂಗ ಅನ್ಸ್ಲತ್ತದು?
ಚಂದ ಅನ್ಸತ್ತು.
ಚಂದ ಅನ್ಸ್ಲತ್ತದು.
ಹ್ಞೂ
ಮ ರಾತ್ರಿ ಎಲ್ಲಿದ್ರಿ?
ರಾತ್ರಿ Bidar ಕಿದ್ದೀವಿ ರೀ, ಮುಂಜಾನೆ ಬಂದೀವಿ.
ಸುಮ್ ಸುಳ್ಳು ಆಡ್ಬೇಡ್ರಿ, ಹಿಂಗ್ ಊರಾಗ ಹಬ್ಬ ಇಟ್ಕೊಂಡು ನಾಳೆಗ್ ಬರ್ತಾನ. ಹೇಗದ್ರಿ ಪ್ರಸಾದ? ಇಜಣ ಹುಗ್ಗಿ ಹುಗ್ಗಿ ಬೆಸ್ಟ್ ಆಗ ಅಂದ್ರೆ ಇನ್ನೊಂದ್ ಗ್ಲಾಸ್ ಉಣ್ಬೇಕತ್ತು. ನಾ ವಿಡಿಯೋ ಮಾಡ್ಕೋತಾನೆ ಇದ್ದ. ಹಾ ಹಾ ಹೇಳೋಣ ಒಂದ್ ಏನ್ರ.
ಸೂಪರ್ ಆಗ್ಯದ, ಸೂಪರ್ ಆಗ್ಯದ ಅಣ್ಣ.
ಇದು ಪರ್ಸದು ಯಾವತ್ ಬಿ ಸಿಗಲ್ಲ, ವರ್ಷಿಗೆ ಒಂದೇ ಸಿಕ್ತು.
ನಂಬರ್ ಸೂಪರ್ ಆಗ್ಯಾವ.
ಹಾ, ಧನ್ಯವಾದಗಳು. ನಮಸ್ಕಾರ ರೀ ಆಕಾಶಣ್ಣ, ಕೊನಡಿತೀರಿ ಇವ್ರಿಗೆ ನಮ್ಮ ಫಸ್ಟ್ ಬ್ಲಾಗ್ದಾಗ ಪೆಟ್ರೋಲ್.
ನಮಸ್ಕಾರ ರೀ ಎಲ್ಲ ಶರಣರಿಗೆ, ಹೆಂಗಿದ್ರಿ? ಚಲೋ ಇದ್ರಿ? ನಿಮ್ಮ ಆಶೀರ್ವಾದದಿಂದ ಚಲೋ ಇದ್ದೆ. ಸೊ ಇವತ್ತು ನಮ್ಮ ಊರಿನಲ್ಲಿ ಶ್ರೀ ಆಂಜನೇಯ ಸ್ವಾಮಿಯ ಒಂದು ಜಾತ್ರಾ ಮಹೋತ್ಸವವನ್ನು ಇದೆ. ಈ ಜಾತ್ರಾ ಮಹೋತ್ಸವ ಅಂದ್ರೆ ಹೋದ ವರ್ಷ ಅಂದರೆ ಕಾಲಕಾಲ ನಮ್ಮ ಊರಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಸೊ ಹೋದ ವರ್ಷ ಗೂ ಟೆಂಪಲ್ ಏನದ ಹೊಸದಾಗಿ ಕಟ್ಟಿ ಅದನ್ನು ಕಳಸಾರೋಹಣ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅಂದರೆ ಹೋದ ವರ್ಷ ಹದಿನಾರು ಸೆಪ್ಟೆಂಬರ್ ರಂದು ಕಳಸಾರೋಹಣ ಕಾರ್ಯಕ್ರಮವನ್ನು ನಡೆದಿತ್ತು. ಸೊ ಈ ವರ್ಷ ಮೊದಲನೇ ವರ್ಷ ಅಂಗವಾಗಿ ಜಾತ್ರಾ ಮಹೋತ್ಸವವನ್ನು ಇವತ್ತು ದಿನ ಹದಿನಾರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಹಾಗೂ ಅನ್ನಪ್ರಸಾದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಸೊ ರಾತ್ರಿ ಭಜನೆ ಕಾರ್ಯಕ್ರಮ ಎಲ್ಲ ನಡೀತು. ಸೊ ಇವಾಗ ಅಲ್ಲಿ ಹೋಗಿ ಇವತ್ತು ಏನೇನಿದೆ ವಿಷಯ, ಇವತ್ತು ನಮ್ಮ ಊರಿನಲ್ಲಿ ಈ ಜಾತ್ರಾ ಮಹೋತ್ಸವವನ್ನು ಹೆಂಗೆ ನಡೀತಿದೆ ಏನಿಲ್ಲ ಅಂಥೇಳಿ ಎಲ್ಲ ನಿಮ್ಗೆ ತೋರಿಸ್ಕೊಡ್ತೀನಿ ವಿಡಿಯೋದಲ್ಲಿ. ಸೊ ಎಲ್ಲರೂ ಚಾನೆಲ್ದಲ್ಲಿ ಹೊಸರಾಗಿದ್ದರೆ Subscribe ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ. ನಡ್ರಿ, ನಾವು ಇಲ್ಲಿಂದ ನಮ್ಮ ಮನೆಯಿಂದ ಈಗ ನಾವು ದೇವಸ್ಥಾನ ಕಡೆ ಹೊರಡೋಣ.
ಹ್ಮ್
ಇವತ್ತು ಊರಾಗ ಜಾತ್ರೆ ಅದ, ಏನದ ನಿಮ್ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಹ್ಮ್ ಅದ್ರ ಬಗ್ಗೆ
ಹೆಂಗ ಅನ್ಸ್ಲತ್ತದು?
ಚಂದ ಅನ್ಸತ್ತು.
ಚಂದ ಅನ್ಸ್ಲತ್ತದು.
ಹ್ಮ್
ಮ ರಾತ್ರಿ ಎಲ್ಲಿದ್ರಿ?
ರಾತ್ರಿ Bidar ಕಿದ್ದೀವ್ರಿ, ಮುಂಜಾನೆ ಬಂದೀವಿ.
ಸುಮ್ ಸುಳ್ಳು ಆಡ್ಬೇಡ್ರಿ, ಹಿಂಗ ಊರಾಗ ಹಬ್ಬ ಇಟ್ಕೊಂಡಿ ನಾಳೆಗ್ ಬರ್ತಾ ನಾಡ್ದಿ ಬರ್ತಾ.
ಇಲ್ಲ, ಲೇಟ್ ಆಗೈತ್ರಿ ಬರ್ಲಾಗ.
ಹಾ ನಡ್ರಿ, ಪಟ್ ಅಂತ ಹೋಗಿ ಹಿಟ್ ಬೇಡ ಬರ್ರಿ. ಹಾ ರೀ ಹಾ ರೀ. ಸೊ ನೋಡ್ರಿ, ನಾವು ನಡೆದೆವು. ಇದು ನೋಡ್ರಿ ನಮ್ಮ ಊರಿನ ಶ್ರೀ ಆಂಜನೇಯ ಸ್ವಾಮಿಯ ದೇವಸ್ಥಾನ ಅದ. ಇಲ್ಲಿ ನೋಡ್ರಿ ನಮ್ಮ ಅವಿನಾಶರ ನಡ್ದು ಆರಾಮ. ನಮಸ್ಕಾರ ಈಗ ಅಪ್ಪ, ನಮಸ್ಕಾರ ರೀ.
मैं क्या नमस्ते अंकल जी, पहचानिया?
ನಮಸ್ಕಾರ. ಈಗ ರೀ ಗುರುಗಳೇ ನಮಸ್ಕಾರ ರೀ, Jai Shri Ram. ಸೊ ನೋಡ್ರಿ ಎಲ್ಲಾ ಗುರುಗಳು ಹಾಗೂ ನಮ್ದು ಶಿವಕಾಂತ್ ಸರ್ ಏನದ ಎಲ್ಲ ನಾವು ಬರಸನ ಎಲ್ಲ ಸಲ ಮಾವಿನ ಪಳಿ ಎಲ್ಲ ತೆಂಗಿನ ಪಳಿ ಎಲ್ಲ ಹಚ್ಚಿಟ್ಟಾರ, ರೆಡಿ ಆಗ್ಯದ. ಸೊ ಈಗ ಏನದ ನೋಡ್ರಿ, ಪೂಜೆ ಆಗೋದೊಂದು ಬಾಕಿ ಉಳ್ದದ. ಸೊ ಎಲ್ಲಾ ಕಡಿತ ಎಲ್ಲ ಇಡು ಬಟ ಇಡು, ಮೈ ತೊಳ್ಕೊಂಬ ಹೋಗ ಸ್ವಾಮಿ.
ಹೌದು, ಹಾಲು ಕುಲ
ಹಾ ಯಾವ ಹಾಲು?
ಎಮ್ಮೆ.
ಎಮ್ಮಿದು.
ಹ್ಮ್.
ಸೊ ನೋಡ್ರಿ, ಗುಡ್ಯಾಗ ಬರ್ತೀವಿ ಫಸ್ಟ್ ನಮ್ದು ಅಜಯ್ ಅವರು ಜಲ್ದಿ ಎದ್ದು ಬಂದು ಪೂಜೆ ಮಾಡ್ಲತ್ತಾರ Hanuman ದೇವ್ರದು. ಸೊ ನೀವು ಎಲ್ಲ ಇನ್ನ ಮನ್ಯಾಗ ಪಲಂಗ್ ಮೇಲೆ ಮಕ್ಕೊಂಡ್ರಿ, ಫಟಾಫಟ್ ಆಗಿ ಬರ್ಬೇಕು ನೋಡ್ರಿ. ಯಾಕೆ ಹಿಂಗ ದೇವ್ರಿಗೆ ಲೇಟ್ ಮಾಡಿ ಬರ್ಬಾರ್ದು. ಸೊ ನೋಡ್ರಿ ಅವ್ರ ಭಕ್ತಿ ಎಷ್ಟು ದೊಡ್ಡದದ ನೋಡ್ರಿ. ಅವ್ರದ್ದು ಒಂದು ಕ್ಲಿಪ್ ಇಲ್ಲ ಅಂತ ತೆಕ್ಕೊಲತ್ತಿದೆ. ಯಾವೂರು ನಿಂದು? ಯಾವೂರು? ಹಾ ಯಾವ್ರು ಬಟ? ಯಾವೂರು? ಬಾಯ್ ಕಡೆ. ಹಾ ಶಮ ಮಾಡ್ ದೇವ್ರಿಗೆ, ಶಮ ಮಾಡ್, ಶಮ ಮಾಡ್. ಹಾ ಯಾನ್ ಹುಷಾರದರಿ ಪಾರು. ವಾ ವಾ ವಾ, ಭಾಳ ಹುಷಾರದ ನೋಡ್ರಿ. ನಮ್ ಸಚಿನ್ ಬಂದನ. ಹೆಂಗ್ ನಡದ ಬ್ರೋ? ಏನದ ಊರಾಗ ಇವತ್ತು ಖುನದ ಹೇಳ್ಬೇಕತ್ತದ? ಕಾಣ್ ಅನ್ಬಾರ್ದು, ಜಾತ್ರಾ ಮಹೋತ್ಸವ ಅನ್ಬೇಕು. ಕಾಣ್ ಅಂದ್ರೆ ನಮ್ಮೂರಿಗೆ ಖುನ ಆಯ್ತದ, ಬೇರೆ ಹೆಂಗ್ ಖುನ ಆಯ್ತದ? ಗುರುಗಳೇ ಒಂದ್ ಎರಡರ ಶಬ್ದ ನಾಲ್ಕು ನಿಮ್ದು ಏನ್ರ ದೇವ್ರ ಹೂವ ಕೊಡತ್ತಾನ ಏನ್ರ ಹೇಳ್ರಿ. ಏನ್ರ ಇವತ್ತು ಕಾರ್ಯಕ್ರಮದ ಊರಾಗ. ಇದು ನಮ್ದು ಪರಿಷದಣ್ಣಂದು ಶರಣಪಾರದ. ಏನಾದ್ರು ನೀ ಹೆಸರು? ಹಾ ಪ್ರಥಮೇಶು. ನೀ ಈಟ್ ಜಲ್ದಿ ಈಟ್ ತಡ ಮಾಡಿ ಬರ್ತಾವ ನೀ, ನಿಂಗ್ ಕೆಲ್ಸ ಇಲ್ಸ ಅದ ಹೇಳ. ಹಿಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ. ಮೇನ್ ಮನುಷ್ಯ ನೀನೇ ಇದ್ದೀನಿ ಪಪ್ಪನ್ ಬಾದಿ. ಹಾ ಎಲ್ಲ ಹಾದಿ ಕೆಲತ್ತೀನಿ ಪಪ್ಪ ಕರ್ಕೊಂಡ್ ಹೋಗಪ್ಪ ಅಂತ. ಹೋಗ್ ಹೋಗ್ ಬರ್ರಿ ಹೋಯ್ತೆ. ಹಾ ಹೋಗ್. काय चाललं रे ವೆಂಕು? का बर इगडी ಯವಕ್ ಯವಕ್ ಚಡ್ಡಿ नाही रे पळालो स. ಪಾರ ಓಡೆ ಓಡ್ಲತ್ತಾರಪ್ಪ.
कैसे कैसे लोग रहते हैं यार यहाँ पर। साला तुमको पागल कुत्ते का गाड़ी उठा के ले जाएगा, बता रहे हैं हम।
ಏ ನಿಂಗ್ ಒಪ್ಲೋ ಯಾವ ಟೈಮಿಗೆ ಹೊಂಟಿದೀನಿ? ಹಾ ಪೂರಾ ಹಬ್ಬ ಇದ್ ಹಿಂಗ್ ಮಾಡಕ್ ನಿಂಗೆ ಒಪ್ತದ ಖರೆ ಖರೆ. ಮೇನ್ ಅಧ್ಯಕ್ಷ ಇದೀನಿ ವಾಟರ್ ಮ್ಯಾನ್. ಈ ಟೈಮಿಗೆ ಹಿಂಗ್ ಮೆಟ್ಟ ಹೊಡಲ್ದ್ರ ಹಿಂಗ ಏನ್ ಮಾಡ್ತಾ ಮತ್ ಸಿನ ಸ್ವಾಮಿ ಸಿಟಿನಾಗಿಲ್ಲ ಈಗ. ಹಾ ಟೈಮ್ ಈ ಟೈಮಿಗೆ ಹೊಂಟ ಈಗ ಮುಂಜೆ ಆರಕ್ಕೆ ಬರ್ಬೇಕು. ಈ ಬಾರಿಗೆ ಕ್ಷಮಿಸ್ತೇವು ನಮ್ಮ ವಾಟರ್ ಮ್ಯಾನಿಗೆ, ಮುಂದಿನ ಬಾರಿಗೆ ಕ್ಷಮಿಸಲೇವು.
अच्छा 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 अच्छा, ठीक है, अच्छा।
ನಮ್ ಆಂಜನೇಯ ಸ್ವಾಮಿ ಗುಡಿದು ಒಂದ್ ವ್ಯೂ ತಗೊಳಕೋಸ್ಕರ ಸೊ ಬೇರೆಯವ್ರ ಮನಿ ಮೇಲೆ ಬಂದಿನಿ. ಯಾಕಂತಂದ್ರ ಅದು ಜರಫ್ ವ್ಯೂ ಅಲ್ಟಿಮೇಟ್ ಖತರ್ನಾಕ್ ಇದ್ರೆ ಚಲೋ ಅನಿಸ್ತದ. ಸೊ ಅದ್ರ ಕಡೆಯಿಂದ ನೋಡ್ರಿ ಇಲ್ಲಿಂದ ವ್ಯೂ ಹೆಂಗ್ ಕಾಣತ್ತದ. ಹಾ ನಂಬರ್ ಏಕಲ್ಲ. ಸೊ ಈ ವ್ಯೂಸ್ಕೋರ್ನಿ ಇಲ್ಲಿಂದ ಒಂದ್ ಎರಡ್ ಮೂರು ಸಿನಿಮ್ಯಾಟಿಕ್ಗೋಸ್ಕರ ಕ್ಲಿಕ್ ತಗೊಂಬರ್ರಿ, ಮತ್ತೆ ಇಲ್ಲಿಂದ ತೆಳಗ್ ಹೋಗ್ರಿ. ಸೊ ನೋಡ್ರಿ ಎಷ್ಟು ಅದ್ಭುತವಾಗಿ ಈ ನಮ್ಮ ದೇವಸ್ಥಾನಗಳದ. ಸೊ ಇಲ್ಲಿಂದ ಎರಡ್ ಮೂರ್ ಏನದ ಕ್ಲಿಪ್ನ ತಕೊಂಡಿನಿ. ಸೊ ಮತ್ತೆ ಇಲ್ಲಿಂದ ನಾವು ತೆಳ ಹೋಗೋರಿ. ಸೊ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು, ಯಾಕಂದ್ರ ಸೊ ಮ್ಯಾಲ ಬಂದು ಕ್ಲಿಪ್ ತೆಗಿಲಾಕ ಅವಶ್ಯ ಕೊಟ್ರು, ಅವಕಾಶ ಕೊಟ್ರು. ಸೊ ಧನ್ಯವಾದಗಳು. ನೋಡ್ರಿ ನಮ್ ಮುರ್ಕಿದಿಂದ ಬಾಲಾಜಿ ಪಟೇಲ್ ಬಂದಾರ ಅಡಿಗೆ ಮಾಡಾಕ. ಸೊ ಗರಮ ಗರಂ ಏನ್ ಹೊಡ್ಲಿತ್ತೀರಿ ಪಟೇಲ್ ಇದು? ಹಾ
ಪಲ್ಯ ಅದು ಪಲ್ಯ.
ಹುಲ್ ಪಲ್ಯ ಅದ ಇದು. ಏನದ ಇವತ್ ಪರ್ಸದ್ ಪೂರಾ?
ಹನುಮಂತೇವ್ರ ಖಾಂಡ್ ಅದ.
ಅದೇ ಪರ್ಸದ್ ಏನೇನ್ ಮಾಡತ್ತೀರಿ?
ಹುಗ್ಗಿ, ಅಂಬೂರು, ಸಪ್ಪನ್ ಬೇಳಿ, ಬಾನ, ರೊಟ್ಟಿ.
ಹಾ ರೊಟ್ಟಿ, ಹುಗ್ಗಿ, ಅನ್ನ, ಬ್ಯಾಳಿ, ಸಪ್ಪನ್ ಬ್ಯಾಳಿ, ರೊಟ್ಟಿ. ಈ ಪರ್ಸದ ಏನದ ಯಾರಿಗೂ ಮಿಸ್ ಮಾಡ್ಲಾಕ್ ಹೋಗ್ಬ್ಯಾಡ್ರಿ. ಎಲ್ಲರೂ ಬರ್ರಿ ಪರ್ಸದ್ ತಗೋರಿ, ಯಾಕಂದ್ರ ಉಳ್ಳಾಕ ಎಲ್ಲದಲ್ಲಿ ಸಿಗ್ತದ, ಪರ್ಸದ್ ಸಿಗಲ್ಲ. ಕರೆಕ್ಟ್? ಸೊ ನೋಡ್ರಿ ಎಲ್ಲಾ ರೆಡಿ ಆಗ್ಲತ್ತದ ಅಡಿಗೆ ಎಲ್ಲ. ಸೊ ಅಲ್ಲಿ ಗುಡಿಗೆಲ್ಲ ಹುಡುಗರೆಲ್ಲ ಸಜಾಸ್ಲತ್ತಾರ. ಸೊ ನಾವ್ ಒಂದ್ ಎರಡ್ ಮೂರ್ ಕ್ಲಿಪ್ ತಕೊಂಡೆವು, ಇಲ್ಲಿ ಬಿ ಒಂದ್ ಎರಡ್ ಮೂರ್ ಬಂದು ಕ್ಲಿಪ್ ತಕೊಂಡೆವು ವಿಡಿಯೋಗೋಸ್ಕರ. ಸೊ ನೋಡ್ರಿ ಮುಂದಿನ ಕೆಲಸನ ಅಪ್ಡೇಟ್ ಕೊಡ್ತಾ ಇರ್ತೇವೆ. ಸೊ ನಮ್ದು ನಮ್ದು ನಿಮ್ದು ಒಂದ್ ಬಹಳ ಹಳೇದಂತ ಅವ್ರ ಸಂಬಂಧ ಇದ್ದಂತ ಒಂದ್ ವ್ಯಕ್ತಿ ಏನಾರ ಬಂದಾರ, ಅವ್ರಿಗೆ ನೋಡಿ ನೀವು ಕುಣ ಹೇಳ್ರಿ, ಅವ್ರಿಗೆ ಕೇಳರಿ. ನಮಸ್ಕಾರ ರೀ ಆಕಾಶಣ್ಣ, ಕುಣಡಿತ್ರಿ ಇವ್ರಿಗೆ. ನಮ್ ಫಸ್ಟ್ ಬ್ಲಾಗ್ದಾಗ ಪೆಟ್ರೋಲ್ ಪಂಪ್ನಾಗ ಸಿಗ್ತಿರ್ ದಿನ ನಂದಿನಿ ಮಸಾಲಾ ಚಾಯ್ ಕುಡಿತಿದೆವು. ಅಣ್ಣ ಏನದ ಇವತ್ತು ಊರಾಗ?
ಆಂಡದ.
ಯಾವ ದೇವ್ರದ್ ಕಂಡದ?
ಆಂಜನೇಯ.
ಹಾ Jai Shri Ram.
Jai Shri Ram.
ಹಾ ನೋಡ್ರಿ ಇವ್ರಿಗೆ ಇವ್ರು ಬರ್ತಿಗೆನೆ ಕಳಿ ಬರ್ತದೆ ಹೆಂಗದ ಇಲ್ಲಿ ಮಂಡಳಿದಾಗ.
ಗುಲಾಬ್ ಜಾಮೂನ್ ಅಂದ್ರೆ ನಂಗೂ ಅಲ್ಲಿಂದ ಬಾಯ್ ಬರ್ತಾನ. ರಾಜಸ್ಥಾನದಾಗ ಅಲ್ಲಿ ಎಂಟ್ರಿ ಐತಿಕಿ ಈ ಕಡೆ ಉಜ್ಜೈನಿಂದ ಮತ್ತೆ ಇದಕ್ಕೆ ಹೋಗಿದ ಗುಜ ಎಲ್ಲಿ ರಾಜಸ್ಥಾನ್ಗೆ ಎಂಟ್ರಿ ಧಾರಾಕೋಟ ಅಂತ ಹೇಳಿ. ಇಷ್ಟು ಭಾರಿ ಇದ್ದೋಣ ಅಲ್ಲಿ ಜಾಮೂನುಗಳು ತಿಂದೋರ್ ಇನ್ನ ತಕ ಅವ್ ಎಣಸ್ಕೊಂಡ್ರೆ ಬಾಯಿ ನೀರ್ ಹೊಂಟಾವ್.
ಹಿಂಗಲ್ಲ.
ಭಾಳ ಖತರ್ನಾಕ್ ಕಚೋರಿ ಬಿ ಭಾಳ ಖತರ್ನಾಕ್ ಮಾಡ್ತಾವ ಅಲ್ಲಿ.
ಹ್ಮ್.
ಕಚೋರಿ ಆಗ್ಲಿ ಮತ್ತಿದು ಪೋಹೆ ಆಗ್ಲಿ. ಕಚೋರಿ ಅಣ್ಣನ ತಿಂದಿ ಪಾರ್ಸಲ್ ಕಟ್ಕೊಂಡ್ ಹೋಗಿದ. ಮತ್ತ ನಾಲ್ಕ್ ಜಾಮೂನ್ ನಾಲ್ಕ್ ಕಚೋರಿ ತಿಂದಿ, ಮತ್ ನಾಲ್ಕ್ ಕಚೋರಿ ನಾಲ್ಕ್ ಜಾಮೂನ್ ಪಾರ್ಸಲ್ ಹೋಗಿದೆ.
आम्ही कोणते पेढे बनवतो?
ಚಕ್ಕಿ. ಸೊ ನಾವು ಬಂದಿ ಗುಡಿಗೆ ಫಸ್ಟ್ ದರ್ಶನ ಮಾಡ್ಕೊಂಡಿದೀವಿ. ಈಗೆಲ್ಲ ವಿಡಿಯೋ ಕ್ಲಿಪ್ ಏನದ ಸ್ಟಾರ್ಟ್ ಮಾಡ್ರಿ. ಒಂದು ಒಂದಾಗಿ ನಾ ಫುಲ್ ಅಪ್ಡೇಟ್ನ ಕೊಡ್ತಿರ್ತೀನಿ. ಏನ್ ಮಾತ್ರಿಗ ಹೆಂಗ? ಹಾ, ಹಿಂಗ್ ಪೂಜೆ ಮಾಡ್ತಾವ? ಹಾ, ಸುಮ್ಮ ಹಾಕ್ಲತ್ತೀರಿ. ಸೊ ಈಗ ಒಬ್ಬರಿಗೆ ಕರ್ಕೊಂಡು ಬಾ ಅಂತ ಹೇಳಿ ನಮ್ ಹಿರುಗಳ ಒಂದ್ ಕೆಲಸ ಹೇಳ್ಯಾರ. ಸೊ ನಡೆದಿದೆ. ಕೆಲವೊಂದ್ ಪಾರಿ ಭೇಟಿ ಬಿದ್ದದು. ಒಪ್ಪಲ್ಗ ನಿಂಗ ಹತ್ತಾಗ್ಲತ್ತು ಟೈಮ್. ಸೊ ಈಗ ನೀರ್ ಬಂದಿವ್ ನೋಡ್ರಿ. ಎಷ್ಟ್ ಕ್ಯಾನ್ ಬಂದವಣ್ಣ ಮದ ನೀವು?
ಅದು ನೋಡಿ.
ಆ ನೋಡ್ರಿ ಎಷ್ಟ್ ಕ್ಯಾನ್ ಬಂದಾವ ನಮ್ ಸಂದೀಪ್ ಎಣಸ್ಲತ್ತಾರ. ಸೊ ನೀರು ಶಂಕರ್ ದಾದಾ ತಂದಾರ, ಮುರ್ಕಿ ವಾಟರ್ ಪ್ಲಾಂಟ್ ತಂದಾರ ನೀರು. ಎಷ್ಟ್ ಹೋತಮ್ಮ? ಹಾ, ನಲ್ವತ್ತೆರಡು.
ನಲ್ವತ್ತೆರಡು.
ಕಾಲ್ ಕಿತ್ತಿ ಅನ್ಲತ್ತು? ಕಾಲ್ ತೀಸ ಆಜ್ ಬೇಚಾಳಿಸ ಪನ್ನಾಸ್ ಪನ್ನಾಸ್ ಅಂತ.
ಫೋರ್ಟಿ ತ್ರೀ ಆ ಕಡೆ ಹೋಯ್ದವು.
ಹಾ ಹಾ ಟೋಟಲ್ ಐವತ್ತು ಎಂಬತ್ತು.
ಆ ಕಡೆ ಹೋಯ್ದಿಲ್ಲ ನೀರ್ ಹಾಕ್ಲಕ್ಕ. ಅಲ್ಲಿ ಏಳು ಕ್ಯಾನ್ ಅಲ್ಲ, ಏಳು ಕ್ಯಾನ್.
ಹಾ ಹಾ ನೋಡ್ರಮ್ ಪ್ರಗತಿ ಇದಕ್ ಮುಟ್ ತೋರ್ಸಳಂತ. ನಿಂಗ್ ಬರ್ಲೇ ಹೊಂಟದ ಪ್ರಗತಿ. ಹೆಸರು ಹೇಳ ಪ್ರಗತಿ. ಹುಷಾರಿದ್ದೀನಿ. ಎಷ್ಟನೇದಿಯ?
ನಾಲ್ಕನೇ.
ನಾಲ್ಕನೇ ಇದ್ದಿ. ಹುಷಾರಿದ್ದಿ. ಭಾಳ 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 ಮಿನಿಟ್. ಸೊ ಈಗ ನಾ ಈ ದೇವಸ್ಥಾನದ ಈ ಧ್ವಜವನ್ನ ಚೇಂಜ್ ಮಾಡ್ತೀನಿ ನೋಡ್ರಿ. ಸೊ ಫೈನಲಿ ಈ ಗುಡಿದು ಧ್ವಜ ಮತ್ತು ಆ ಗುಡಿದು ಧ್ವಜ ಎರಡೂನು ಚೇಂಜ್ ಮಾಡಿದೇವಿ. ಸೊ ನೋಡ್ರಿ, ಬೇರೆ ಕೆಲಸ ಮಾಡ್ರಿ. ನಮ್ಮ ಈ ಹಕ್ಯಾಳ ಗ್ರಾಮದ ಮೇನ್ ಮೆಂಬರ್ ಏನದ ಕಾರ್ಯಕರ್ತದ ಅವ್ರು ಇಷ್ಟು ಲೇಟ್ ಆಗಿ ಬಂದಾರ ತೋರಿಸ್ತೆ. ಇವ್ರಿಗೆ ನೆನ್ಸ್ಕೊಂಡು ನೆನ್ಸ್ಕೊಂಡು ಅವ್ರು ಸಣ್ಣ ಇದ್ದನಲ್ಲ ಇವ್ರ ಮಗ. ನಮಸ್ಕಾರ ಪ್ರಶಾಂತ್ ಅಣ್ಣ.
ನಮಸ್ಕಾರ.
ಯಾನದಣ್ಣ ಇಷ್ಟು ಲೇಟು ಅವ್ರಿ?
ಲೇಟ್ ಆಗ್ತದೆ ರೀ, ಥೋಡೆ ಕಾಮ್ ಕೆಲಸ ಇದು.
ಹಿಂಗೆ ಮಾಡ್ರಿ ಹೆಂಗ ಊರಾಗ ಹಬ್ಬ ಅದ, ಮೇನ್ ಅಧ್ಯಕ್ಷರ ಲೇಟಾಗಿ ಎದ್ದಾನ, ನೀವು ಬಿ ಹಿಂಗೆ ಎದ್ರ ಹೆಂಗ ಬರೇ? ಉಪ್ ಮುಖ್ಯಮಂತ್ರಿ ಉಪ ಮುಖ್ಯಮಂತ್ರಿ ಹಿಂಗೆ ಲೇಟ್ ಅಂದ್ರೆ ಹೆಂಗ ಬರೀ ಹೇಳ್ರಿ.
ಸರಿ ಸರಿ.
ಹಾ, ಸೊ ಸಾರಿ ಹೇಳತ್ತಾರ ಪ್ರಶಾಂತ್ ಅಣ್ಣ. ಅಣ್ಣ ನಡ್ರಿ, ಪಟ ಪಟ ದಂಧಾಕ್ ಹತ್ತಾರಿ. ಹಾ ಹಾ ರೀ, ನಡ್ರಿ, ಜೆಂಡಾ ಹಚ್ಚವಂತ. ಹಾ ನಡ್ದಾಗ
ಇಲ್ಲ.
ಪರಗಳು ಫೋನ್ ಆಡ ಸುಧರ್ಸಲ್ಲ ನೋಡ್ರಿ. ಆಡ್ತಿಗ ಫೋನ್ ನಿಂಗೆ? ಹಾ, ಸುಧರ್ಸ್ಗ ಸುಧರ್ಸು. ನಾನ್ ನೋಡ್ ನಾನ್ ನೋಡ್ ಕಲಿದಾರ ನಾ ಎಟ್ರ ಫೋನ್ ಹಿಡಿತೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
<laughs>
ಮಾಡ್ ಬಂದಾರ ನೋಡೋಣ, ಹೇಳ್ತಾಣ ಮಾಡ್ ಬಂದ ಪ್ರಶಾಂತ್ ಅಣ್ಣ.
ಓ ಪಾಂಡಾಸ್ತನ ಇದ್ದಾನ ಇಲ್ಲಿ.
ಇವ್ರು ನಮ್ದು ಲೈನ್ ಮ್ಯಾನ್ ಸಾಬ್ರು ನಮ್ಮವ್ರದು. ನಮಸ್ಕಾರ ಸರ್. ನಮಸ್ಕಾರ. ಏನ ಬಾಲಾಜಿ ಪಟ್ಲು ಕೆಲಸ ನೀವೇ ಮಾಡತ್ತೀರಿ? ಬಾ ಬಾಲಾಜಿ ಪಟ್ಲುಗೆ ಇವತ್ತು ಪಗಾರ ಮಾಪದ ಅಂದ್ರು. ಹಾ ಹಾ ರೈಟ್. ಹಾ ಹೆಲ್ಪ್ ಮಾಡತ್ತಾರ ಇಲ್ಲ ಪಗಾರ ಮಾಪದಲ್ಲ ನೋಡ್ರಿಕ. ಹಬ್ಬ ಅದರಿ, ಯಾನ್ ಹೊಡ್ಕೋತ್ರಿ, ಹಿಂಗೆಲ್ಲ ಪುಣ್ಯ ಬರ್ತದು. ಏ ಸುರಣ ಯಾನದ ನಿಂದ ಹೇರಿ ಪಾಪ ಹೊಡಿಬೇಡ್ರಿ. ಅವು ಇನ್ನ ಮೈ ತೊಳ್ಕೊಂಡ್ ಬಂದಿಲ್ಲ, ಮೈ ತೊಳ್ಕೊಂಡ್ ಬರ್ಪ್ಲೇವ.
अरे कौन भौंक रहा है ये बदतमीज? यहाँ पे काम चल रहा है और ये निकलो बाहर, निकालो इसको बाहर निकालो।
ಮೈ ತೊಳ್ಕೊಂಡಿಲ್ಲ ದಿನ. ಸಾರಿ ಸಾರಿ, ಗಲ್ತಿ ಆಯ್ತು ಗಲ್ತಿ ಆಯ್ತು ಗಲ್ತಿ ಆಯ್ತು ಸರ್, ಗಲ್ತಿ ಆಯ್ತು. ಪತ್ರ ಬಿದ್ದ
क्या गुंडा बनेगा रे तू?
ನೋಡ್ರಿ, ಟ್ಯಾಂಕ್ ಸುಲ್ಯಾಕ ಹಚ್ಚ ನಮ್ಮ ಪರಗಳು. ತೆಂಗಿನ ಸುಲಿಬೇಕು, ಒಣ ಫೋನ್ ಹಿಡ್ಕೊಂಡ್ ನಿಂದಿರ್ತೀವಿ ಸುಸ್ತಿನ ಗೇಟ್ರ. ಆ ಸೊ ಇವಾಗ ಭಜನಿ ಕಾರ್ಯಕ್ರಮ ಆರತಿ ನಡೀಲಿದೆ. ಸೊ ನೋಡ್ರಿ, ಆರತಿ ಕೇಳರಿ. ಸೊ ಪ್ರಸಾದಿಂದು ನೋಡ್ರಿ. ಸೊ ಇವಾಗ ನಾ ಸ್ವಲ್ಪ ಮನೆಗೆ ಬಂದು ಸೊ ಪ್ಯಾಂಟ್ ಚೇಂಜ್ ಮಾಡ್ಕೊಂಡು ಭಗವಾ ಶಾಲ್ ತಗೊಳ ಮನೆಗೆ ಬಂದು. ಸೊ ನಡ್ದಿಗ ಮತ್ತೇನದ ನಡೆದಿದೆ ಅಲ್ಲಿಗೆ ಗುಡಿ ಕಡಿ ನಡ್ರಿ. ಎಲ್ಲಾರು ಬಂದೆವು ಲಾಸ್ಟಿಗೆ ಒಬ್ಬ ಬರ ಉಳಿದಿದ ಈ ಮನುಷ್ಯ ನೋಡ್ರಿ. ಅಲ್ಲದ ಬ್ರೋ, ಹಿಂಗ್ ತಡ ಮಾಡಿ ಹೆಂಗ ನೀ ನೀ ದೇಸಿ ಮನುಷ್ಯ ಹಿಂಗ ಹಿಂಗೆಲ್ಲ ಗುಡಿದೆಲ್ಲ ಮಾಡೋದ್ ಬಿಟ್ಕೊಟ್ಟು ಹಿಂಗ್ ಮನೆ ಮಕ್ಕೊಂಡ್ರೆ ಒಪ್ತದ ನಿಂಗ.
ಮನೆ ಮಕ್ಕೊಂಡಿರ್ ಜರ ಕೆಲಸ ಐತ್ರು.
ಅದೇ ಎಮ್ಮೆ ಹಿಂಡದಿತ್ತು, ಹಾಲು ಹಿಂಡದಿತ್ತು,
ಜರ ಎಮ್ಮೆ ಹಾಲು ಕೊಡಲಾಗಿತ್ತದು.
ಎಮ್ಮೆ ಹಾಲು ಕೊಂಡು ಅದೇ ಹಿಂಡ್ ಹಿಂಡಿ ಹಿಂಡಿ ತೆಗೆದಿ ಬಂದನ ಹಾಲು ಎಮ್ಮೆದು ಪಾಪು. ನಮಸ್ಕಾರ, ದಯವಿಟ್ಟು ಜರ ಲೇಟ್ ಆಗ್ಯದ, ಪರವಾಗಿಲ್ಲ, ಯಾರು ತಪ್ಪಾಗಿ ತಿಳ್ಕೊಬೇಡ್ರಿ.
ಕುಂತೆ ಕುಂತೆ ಮಾಡ್ತಿ. ಸರಿ ಸರಿ.
ಹಾ ಸ್ವಲ್ಪ ಟೈಮ್ ಎಷ್ಟಾಗ್ಯದ ಅಣ್ಣ?
ಯಾರಿಗೆ?
ಸಿದ್ದರಾಮಯ್ಯ ಬಂದ ನೋಡಿ, ಸಿದ್ದರಾಮಯ್ಯ ಈ ಕಡೆ ಬಾ.
ಸರ್ ನಮಸ್ಕಾರ ಸರ್, ಸಾರಿ ಜರ ಲೇಟ್ ಆಗ್ಯದ, ಏನ್ ತಪ್ಪು ತಿಳ್ಕೊಬೇಡ್ರಿ, ನಮ್ ಜರ ಗಲ್ತಿ ಆಗ್ಯದ, ನಡೀತದ?
ಕಡಿಯರಿ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ.
ಸರಿ ಸರಿ.
ಜರ ಫೋನ್ ನೋಡ್ಬೇಡ ಹೆಚ್ಚಿಗೆ.
ಈಗ ಪ್ರೀತಿ ಬಂತು.
ಬಾರು ರಮಕಂತಣ್ಣ ಬಾ, ಕರ್ಲೇತೋ ಫ್ಯಾನ್ಸ್ಗಳಿಗೆ ಕೈಲಿ ಇಲ್ಲ ಬಿಡ್ತಾರ ಹೆಂಗಾರ ಫ್ಯಾನ್ಸ್ಗಳು ಕರ್ಲೇತ ಒಂದ್ ಏನ್ರ ಎರಡ್ ಮಾತು ಹೇಳು, ಕಷ್ಟ ಸುಖ.
ಸಂಜೆಗ್ ತರದ್ ನೀವು ಕಳ್ಸ್ಲಾಕ.
ಸಂಜೆಕಿ ರಾತ್ರಿ ಭೇಟಿ ಆಯ್ತಾರೆ ರಮಕಂತಣ್ಣ.
ರಾತ್ರಿ ಬಂದಿಲ್ಲ.
अच्छा, ठीक है।
ಸೊ ಮಹಾಪ್ರಸಾದ ಸ್ಟಾರ್ಟ್ ಆಗ್ಯದ. ಸೊ ಮೊದಲನೇ ಪಂಕ್ತಿ ಕುಂತಾರ ಎಲ್ಲರೂ. ಬೀರಪ್ಪಣ್ಣ ನೀವಂತ ತಗೋರಿ. ಹಾ ಫಸ್ಟ್ ಅದ ಏನ್ರ ಒಳ್ಳೆ ಒಳ್ಳೇದ್ ಹೇಳ ತಗೋರಿ. Jai Shri Ram. ಹಾ ಈಗ ಹಿಂಗ ಆವಾಜ್ ಉಂಟು. ಹಂಗಮ್ಮ ದೇವ ಶಿವ Har Har Mahadev.
ಹಾ ಬಂತ್ ನಿನ್ ನಿನ್ ಬಂತು.
ಹಾ ಈಗ ಆರತಿ ಆಯ್ತು, ಎಲ್ಲಾ ಮುಗೀತು. ಈಗ ಪ್ರಸಾದನ ಸ್ಟಾರ್ಟ್ ಮಾಡಿದೀವಿ. ಸೊ ಎಲ್ಲರಿಗೂ ಪ್ರಸಾದ ಕೊಡೋದನ್ನ ವ್ಲಾಗ್ ನ ಕಂಟಿನ್ಯೂ ಇಟ್ಟಿರ್ತೀನಿ ನೋಡ್ರಿ. ನಮ್ಮ ಮಹಾಪ್ರಸಾದ ರೊಟ್ಟಿ, ಅನ್ನ, ಸಪ್ಪನ ಬ್ಯಾಳಿ, ಆಂಬೋರ್, ಹುಗ್ಗಿ ಇಷ್ಟ. ನಮ್ ಪರಗಳಿಗೆ ಪೈಲ್ನೆ ಅಲ್ಲೇ ಇಡ್ರಿ ಕ್ಯಾನ್ ಅಂದ್ರು ಕೇಳಲು.
ಹಿಂಗಲ್ಲ.
ಅವು ಇಲ್ಲೇ ಇಳಿಸ್ರಿ ಇಲ್ಲೇ ಇಳಿಸ್ರಿ ಅಂದು ಸುಮ್ ಸುಮ್ ಕೇಳ ಕೇಳಬೇಕು ಹೇಳಂದು ಏನದ ಸುಮ್ ಡಬಲ್ ಡಬಲ್ ಹೈರಣಿ. ಈಗ ಮೊದಲನೇ ಪಂಕ್ತಿ ಚಾಲು ಆಗ್ಯದಲ್ಲ, ಸೊ ಕೇಳಾರಿ ಹೆಂಗಾಗ್ಯದ್ರಿ ಪ್ರಸಾದ?
ಬೆಸ್ಟ್.
ಇಜಣ ಹುಗ್ಗಿ ಹುಗ್ಗಿ ಬೆಸ್ಟ್ ಆಗ್ಯದ ಅಂದ್ರೆ ಇನ್ನೊಂದ್ ಗ್ಲಾಸ್ ಉಣ್ಬೇಕತ್ತು. ನಾ ವಿಡಿಯೋ ಮಾಡ್ಕೋತಾನೆ ಇದ್ದ. ಹಾ ಹಾ
ನಂಬರ್ ಎಕ್ಕದ.
ರಮಕಾಂತ ಸಕೋರ್ ಹೇಳ್ರಿ. ಅಪ್ಪ ಉಂಬಲ್ರಿ ಹಸ್ಕೊಂತಾರಲೆ. ಹಾ
ಏಕ್ ನಂಬರ್ ಲೋಕೇಶ್.
ಏಕ್ ನಂಬರ್ ಅಪ್ಪನ್ ತಗೊಂಡಿದ್ದ. ಹಾ ಪರಮೇಶಣ್ಣ ಈಕ ಹೇಳಣ್ಣ ಒಂದ್ ಏನ್ರ.
ನೀ ತೆಗಿ ಪೂರಾ ಪುಟ್ಟು ನಮ್ದಲ್ಲ ತೆಗಿಲ.
ಇದು ಬರ್ಸೋದು ಯಾವತ್ ಬಿ ಸಿಗಲ್ಲ, ವರ್ಷಿಗೆ ಒಂದೇ ಸಿಕ್ತು.
ಅಲ್ಲ.
ಹಾ ಧನ್ಯವಾದಗಳು. ಅನ್ನ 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 ಸರ್, ಅನ್ನ ಶಿವಗಂತ್ ಸರ್, ಅನ್ನ ಭಾರಿ ಆಗ್ಯದಂತ ಅಡ್ಗಿ. ಫಸ್ಟ್ ಪಂಕ್ತಿ ಹೇಳ ನೋಡ್ರಿ, ಭಾರಿ ಆಗ್ಯದಂತ. ರಮಾಕಾಂತ್ ರಮಾಕಾಂತ್ ಡೀಲರ್. ಏನದ ಟೈಮ್ ನಿಂದ ಇದೇ ಅದ ನಿಂದು ಹೇಳಿ ನಿಂದ
ಯಾನ್ ಮಾಡತ್ತೀನಿ? ನಾ ಹಾಗೆ ಬಂದ್ ಹೋಗಿದ್ನಿ, ಈಗ ಹೊಂಟಿದಿ.
ಲಗ್ನನೇ ಆಗಿದ್ದ. ನಾ ರಾತ್ರಿ ಹಿಡಿದು ಇಲ್ಲಿದ್ದ ಮನೆಗೆ ಹೋಗಿಲ್ಲ.
ನಾ ಮಸ್ಕಿನ ಹಿಡ್ದು ಇಲ್ಲಿ ಅದ ಗೊತ್ತದ ನಿಂಗು.
ನೀ ಮಸ್ಕಿನಾಗ ನಾ ಆರೋಗ್ಯ ಬಂದಿದೆ ಇಲ್ಲಿ.
ಸುಳ್ಳು ಮಾತಾಡ್ಬೇಡ, ಎಷ್ಟ್ ಮೊಬೈಲ್ ಹಿಡ್ಕೊಂಡ್ ಸುಳ್ಳು ಮಾತಾಡತ್ತೀನಿ.
ನಾ ಮೊಬೈಲ್ ಹಿಡ್ದಿಲ್ಲ, ಕ್ಯಾಮ್ರಾ ಹಿಡಿದಿದೆ, ಖಾಲಿ ಕಾಣ ಹೊಂಟದ ಅಷ್ಟೇ.
ಮತ್ ಮೊಬೈಲ್ ಬಿಟ್ಕೊಡು, ಕ್ಯಾಮ್ರಾ ಅಷ್ಟೇ ಹಿಡಿ.
ಇಲ್ಲ ಇರ್ಲಿ, ಎರಡು ಬಿ ಇರ್ಲಿ. ಊಟ ಮಾಡ
ಆಯ್ತ್, ಮಾಡ್ತೇವೆ ಮಾಡ್ತೇವೆ, ನೀವು ಮಾಡ್ಕೋರಿ.
ನಾ ಮಾಡ್ಕೊ ಪರ್ಗಳೆಲ್ಲ ಇಡ್ಲತ್ತನ, ಖಾಲಿ ಪ್ಲೇಟ್ ತರೋದು ಅನ್ನ ತರೋದು ಕೆಲಸ ಮಾಡತ್ತಿದೆ.
ಬ್ಯಾಳಿ ತರ್ಲಕ್ ಹಚ್ಚ ಪರ್ಗೋ ಫಸ್ಟ್ ಕ್ಲಾಸ್ ನಿಂತಾವ್. ಈಗಂತೂ ಕ್ಯಾಮ್ರಾ ಹಿಡ್ಕೊಂಡು ಇವ್ ಹೇಳ್ರಿ ಅನ್ರ ಜರ.
बुरा लगा।
ಯಾನದಣ್ಣ ನೀ ಈಗ ಉ- ಉಂಬಲ್ ಅಂತಂದು ಹೇಳ್ತಾನ, ಹಿಂದೆ ಉಂತಂದಿ ಈಗ ಗಂಗಳ ತಗೊಂಡಿದ್ದಿ ಬಿಟ್ಟಿ ಬಿಟ್ಟಿದ್ದು ಸರಿ ಅನ್ಸಲ್ ನೋಡು. ತಗೊಳಕ್ ಹೆಂಗೈತದ ಈಗ ಪರ್ಗಳಿಗೆ ಬಿಟ್ಟು ಪಾಪ ಎಲ್ಲ ಗ್ರೂಪ್ ಒಂದೇ ಬಗ್ಗೆ ಹೇಳಕ್ ಕುಂತೀವಿ, ಒಂದೇ ಬಗ್ಗೆ ಹೇಳ್ಬೇಕಂತ. ಏಕ ಸ್ವಾಮಿ ಈ ಕರ್ ಇವ ಮನ್ ಇವ ಮನುಷ್ಯ ಮೇನ್ ಹನರಿ. ಏ ಕೈ ಆಡ್ಸೋದಿಲ್ಲ, ಕೈ ಆಡ್ಸೋದಿಲ್ಲ, ನೀ ಕೈ ಹಚ್ಚೋದಿಲ್ಲ. ಹಾ ಏಕ ಯಾನೋ ಹುಚ್ಚಿದ್ದೀನಿ, ಹುಚ್ಚುಳೆ ಮಗ ನೀ. ಸ್ವಾಮಿ ಎಲ್ಲಿ ಹೋಗಿದ್ನಿ ಹೇಳಿ ಆತನ ಇಂತ ಮತ್ತಿನೋ ಸ್ವಾಮಿ ಅಂತ ಹೆಸರಿಗೆ ಹೇಳ್ಕೊತಾವ. ಮತ್ ಅರ್ಧ ಗಂಟೆ ಬರಲಿಲ್ಲ ಇಲ್ಲಿ ಏನಿಲ್ಲ. ಮತ್ತಿನ ಪಟೇಲ್ ನೀವಂತಾಗ್ಲಿ. ಹಾ ಹುಗ್ಗಿ ಬಾರಿ ಆಗ್ಯದ. ಹಾ ಬೆ- ಆ ಸಪ್ಪನ್ ಬೆಳಿ ಬಾರಿ ಆಗ್ಯದ. ಇಕ ಅನ್ನ ಸಾಬ್ ನಮಸ್ಕಾರ ನಮಸ್ಕಾರ.
ಹೈದರಾಬಾದಿಂದ
ಹೈದರಾಬಾದಿನ ಬಂದಿರ ಏನೋ ಆರಾಮ? ಆ, ನಾವು ನನಗ್ ಸನ್ಮಾನ ಒಳಗ್ ಬರ್ತಾ ಬರ್ತಾ ಅಂತೇಳಿ ಬರ್ ಅದ್ ಆರಾಮಿದ್ದಿ. ಇವರು ನಮ್ಮ ಊರ್ದ ಪ್ರಭಾಕರ್ ಅಣ್ಣ ಅಂತ ಹೇಳಿ ಹೈದರಾಬಾದ್ದಾಗ. ಸೊ ಬಂಗಾರದ ಏನ್ ಕೆಲಸ ಇಡ್ಸನ ಡೆಕೋರೇಷನ್ ಅದಕ್ಕೆ ಏನಂತ ಅಣ್ಣ ಅದಕ್ಕೂ ಡಿಸೈನರ್ ಹರ, ಗೋಲ್ಡ್ ಡಿಸೈನರ್ ಹರ ಅಣ್ಣ.
ಡಿಸೈನ್ ಮಾಡೋದು ಕಾರಿಗರ್.
ಸೊ ಬಂದಾರ ಭಾಳ ಖುಷಿ ಆಯ್ತಣ್ಣ. ದರ್ಶನ ಮಾಡ್ಕೊರ್ ಹೋಗಿ ಮತ್ ಪರ್ಸದ್ ತಗೋರಿ. ಸೊ ಈಗ ಯತನ ಕೆಲಸ ಮಾಡಿದಾಯ್ತು. ನಾವು ಫಸ್ಟ್ ಕ್ಲಾಸ್ ಏನದ ಪರ್ಸದ್ ತಗೊಂಬರಿ. ನನ್ ಸರಿ ನಮ್ಮ ಮಹೇಶು, ಮಹೇಶ್ ಹಿಡಿಯ ಹಿಂಗೆ ಹಿಡಿ, ಇಲ್ಲ ಬಿಡು ನಾ ಹಿಡ್ಕೋತೆ.
ಹಿಡಿಬೇಕೆ ಆಯ್ತ. ಹ್ಮ್ ನಾವು ಬರಲು ಎಲ್ಲ.
ಪರ್ಸಾದ್ ಪರ್ಸಾದ್ ತಿಂದ ಮೇಲೆ ಹೇಳ್ಬೇಕು ಹೆಂಗಾಗ್ಯಾದ.
ಹ್ಮ್ ನಂಬ್ರ.
ಹಾ ಪರ್ಸಾದ್ ಅದ ಎಷ್ಟ್ ಬಿ ಮುಸ್ರಿ ಹಾಕ್ಬಾರ್ದ ಮಹೇಶ್, ಕೇಳ್ದೇನ್? ಹಾ ಥೋಡೆ ಬಿ ಮುಸ್ರಿ ಹಾಕೋದಿಲ್ಲ. ಫಟಾಫಟ್ ಈ ಪವಿತ್ರವಾದ ಪ್ರಸಾದ್ ನಾವು ತಕೊಂಬರಿ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ಪ್ರಸಾದ್ನ ಸೇವಿಸೋಣ. ಹಿಡ್ದಿ ಮಂದಿ ಹುಚ್ಚಾಗ್ಯ.
ಮೂರ್ ಗಂಗಾಳ ಹುಗ್ಗಿ ಉಂಡಾನ.
ಪರ್ಕಸಣ್ಣ ಹಾ ರೀ, ಮೂರ್ ಗಂಗಳು ಮತ್ತೆ ಈಗ ಹುಗ್ಗಿನೇ ಬೇಕಂತ
ಹಾ, ಮೂರ್ ಗಂಗಾಳ ಹುಗ್ಗಿ ಉಂಡಾನವ. ಹಾ, ಏನೋ ಹುಗ್ಗಿನೇ ಬೇಕಂತ.
ನೀಡ್ ನೀಡ್.
ಹಾ.
ಆ ದಿನ ಬಿ ಭಾಳ ಬಂದವ್ರ ಲಕ್ಷ್ಮಿ ಕೂಡ್ಸದಿನ.
ಈಗ ಬಂದಿ.
ಈಕಾರಿ ವಿಡಿಯೋ ಪ್ರೂಫ್ ಅದ, ಥೋಡೆ ತಗೋಬೇಕು.
ವಾಲ್ ವಾಲ್ ಅಂದಿ ಮ್ಯಾಗ ಯಾಕೆ ನಿಂತಿದ್ದಪ್ಪ ಅಲ್ಲಿ?
ಹಾ
ಈ ಕಡೆ ಬರೋದಿತ್ತು ವಾಲ್ ಅಂದಿ ನಾವು.
ನೋಡ್ರಿ ನಮ್ ಪರ್ಕಸಣ್ಣ. ಹಾ ಆಂಬೂರ್ ಈಕಾರಿ
ಅಂಬೂರ್
ಹೋಗಿ ತಗೋರಿ ಸ್ವಾಮಿ.
ಆಲ್ಮೋಸ್ಟ್ ಎಲ್ಲ ಮುಗ್ದ ಲಾಸ್ಟ್ ಇದ್ರಿ ಈಗ. ಈಗ ಎಲ್ಲ ಮುಗ್ದ ಥೋಡೆ ಐತಿ.
ಇನ್ನೊಂದ್ಸಲ ಚಾನ್ಸ್ ಇಲ್ಲ ನೋಡಿ ಹಿಂಗ್ ಹುಗ್ಗ್ಯೋದು.
ಅವ್ರು ಒಂತಾರಂದ್ರ ನಡೀತದ ಅವ್ರಿಗೇನದ.
ಹುಗ್ಗ್ಯೋದು.
ಸರ್ ಯಾಕೋ ನೀವು ಸಣ್ಣದ್ರಾಗ ಉಳ್ಳತ್ತೀರಿ
ಕವರ್ ಮಾಡ್ರಿ ಅಂತ ಈಗ ಹಿಡಿದು ದೂರ ಮಾಡ್ದ.
ಸರ್? ಯಾಕೋ ಹಂಗ ಉಳ್ಳತ್ತೀರಿ ಹುಗ್ಗಿ ಇವತ್ತು?
ಬರೋರ್ರಿ ಬೇರೆಯವರು ದೋಸ್ತರೆಲ್ಲ ಬರೋರ, ಮತ್ ನಾವ್ ಉಂಡ್ ಕುಂತ್ರ ಮ್ಯಾಕ ಅವ್ರು ಹೆಂಗ್ ಉಣ್ಬೇಕು?
ಕರೆಕ್ಟ್ ಸರ್, ಸೋರ ಹೇಳಕ್ ಬಹಳ ಕರೆಕ್ಟ್ ಅದ. ಸೊ ದೋಸ್ತರಿಗೆ ಬಿಟ್ಟು ಉಣ್ಬಾರ್ದು ನೋಡ್ರಿ ಅವತ್ ಬಿ. ಹಾ
ಈಗ ಕಸಿದಿನಿ ಅಲ್ಲತ್ತದ ಮತ್ ಸುಮ್ ಇದು ಸ್ನಾಕ್ಸ್ ತಗೊಂಡಿ ನಂಗ ಸ್ವಲ್ಪ ತಗೊಂಡಿನ ಮಾಡ್ದ ಮತ್ ಆಮೇಲೆ.
ಖರೆ ಭಾಳ ಅಳಸಾಗ್ಯದ ಥೋಡೆ. ಹಾ ರೀ.
ಹಾ ರೀ.
ಅಜ್ಜ ಕಲ್ಲತ್ತು.
मैं कर लाता हूँ तो आज मेरा बैग लेके जाओ।
वाह वाह, बहुत होशियार है। हाँ ऐसी करके, हाँ बहुत होशियार है तुम। छुट्टी मारना बोल रहे स्कूल को, मेरे को चुतिया बनाती। हाँ बिरयानी खा के हैदराबाद की खाए क्या बिरयानी, क्या Bidar की खाए? हाँ Bidar की बिरयानी खाए। ಯಪ್ಪೋ ಕಾರ್ಯಕ್ರಮ ಏನದ ಎಷ್ಟು ಭಾರಿ ಆಯ್ತು, ಎಲ್ಲ ಸುಕೂನ್ ಆಯ್ತು. ಸೊ ನಮ್ ಸರಳದೊಂದು ನಮ್ ಸರಳದೊಂದು ದೊಡ್ಡ ದೊಡ್ಡ ಪಾತ್ರ ಅದ. ದಂಧೆ ಮಾಡಲ್ಲ, ದಂಧೆ ಇದೇ ದಂಧೆ ಅದ ನಮ್ದು. ದಂಧೆ ಮಾಡಲ್ತ ನೋಡ್ರಿ ನೀವು ಸಸ್ಪೆಂಡ್ ಮಾಡಕ್ಕೆ. ಸಸ್ಪೆಂಡ್ ಇಲ್ಲ, ಸಸ್ಪೆಂಡ್ ಸಸ್ಪೆಂಡ್ ಸಸ್ಪೆಂಡ್. ಎಲ್ಲರೂ ದಂಧೆ ಮಾಡಿ. ಸೊ ಫೈನಲಿ ಇವತ್ತಿನ ನಮ್ಮ ಊರಿನ ಶ್ರೀ ಆಂಜನೇಯ ಸ್ವಾಮಿಯ ಜಾತ್ರಾ ಮಹೋತ್ಸವ ಅಂದರೆ ಮೊದಲನೇ ವರ್ಷ ಜಾತ್ರಾ ಮಹೋತ್ಸವ ಇದೆ ಅಂತ ನಾನು ನಿಮ್ಗೆ ಹೇಳಿದೆ. ಸೊ ಈ ಜಾತ್ರಾ ಮಹೋತ್ಸವವನ್ನು ತುಂಬ ಅದ್ದೂರಿಯಾಗಿ ಪೂರ್ಣಗೊಂಡಿದೆ. ಈ ಜಾತ್ರಾ ಮಹೋತ್ಸವದಲ್ಲಿ ನಮ್ಮ ಊರಿನ ಹಿರಿಯರಾದಂಥ ಎಲ್ಲರಿಗೂ ಹಾಗೂ ನನ್ನ ಗೆಳೆಯರಾದಂಥ ಎಲ್ಲ ಯುವಕರಿಗೂ ತುಂಬ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಯಾಕಂದರೆ ನೀವೆಲ್ಲ ತುಂಬ ವ್ಯವಸ್ಥೆಯನ್ನು ಮಾಡಿದರೆ. ಸೊ ಎಲ್ಲರಿಗೆ ಊಟ ನೀಡೋದು ಏನೂ ಪ್ರಾಬ್ಲಮ್ ಆಗಿಲ್ಲ, ಎಲ್ಲ ವ್ಯವಸ್ಥೆ ಆಗಿ ಫುಲ್ಲಾಗಿ ಚಲೋ ಆಗ್ಯದ. ಸೊ ಮತ್ತು ಮುಂದಿನ ವರ್ಷ ಹೀಗೆ ನಮ್ಮ ಇದು ಏನದ ಕಾರ್ಯಕ್ರಮವನ್ನು ಮುಂದುವರ್ಸೋಣ ಅಂತ ಹೇಳಿ ಇವತ್ತಿನ ಈ ಸಣ್ಣ ವ್ಲಾಗು, ನಮ್ಮ ಊರಿನ ಒಂದು ಸಣ್ಣ ಒಂದು ವಿಡಿಯೋ ನಿಮಗೆ ನಾನು ತೋರಿಸಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ನಾಲ್ಕು ಮಂದಿಗೆ ಶೇರ್ ಮಾಡಿರಿ, ಹಾಗೆ ನನಗೆ ಇಷ್ಟ ಆದ್ರೆ ಫಾಲೋ ಹಾಗೂ Subscribe ಮಾಡ್ಕೋರಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಹೊಸದು ಏನಾದ್ರೆ ತರ್ತೀನಿ ನಿಮಗೆ ತೋರಿಸ್ಲಕ್ಕ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡ್ಕೊಳ್ಳಿ, ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ನು ಮಾಡ್ಕೊರಿ, ಯೂಟ್ಯೂಬ್ದಾಗ ಬಿಟ್ಟಿರ್ತೀನಿ. ಸೊ ಮತ್ತೇನು ಹೇಳಕ್ಕೆ ಬರಲ್ಲ. ಮಹಾದೇವ, Hanuman ಹಾಗೂ ಎಲ್ಲರಿಗೂ ನಿಮಗೂ ಒಳ್ಳೇದು ಮಾಡಿ ಅಂತೇಳಿ ಇವತ್ತಿನ ಬ್ಲಾಗ್ ಮುಗಿಸೋಣ. ಜೈ ಹಿಂದ್, ಜೈ Karnataka, ಭಾರತ್ ಮಾತೆ, Har Har Mahadev, Jai Shri Ram.